ಪುತ್ತೂರು ತಾಲೂಕಿನ ನಿಡ್ಪಳ್ಳಿ ಗ್ರಾಮದಲ್ಲಿ ಜೀರ್ಣೋದ್ಧಾರಗೊಳ್ಳುತ್ತಿರುವ ದೇವಾಲಯವೇ ಶಾಂತದುರ್ಗ ದೇವಾಲಯ. ಬ್ರಹ್ಮಕಲಶೋತ್ಸವಕ್ಕೆ ಸಕಲ ಸಿದ್ಧಗೊಳ್ಳುತ್ತಿರುವ ದೇವಾಲಯದ ಒಂದು ಕಿರುನೋಟ. ವಿಶಿಷ್ಟ ಶೈಲಿಯಲ್ಲಿ ಮರದ ಕೆತ್ತನೆಯ ಮೂಲಕ ಕೆತ್ತಿರುವ ಮುಖಮಂಟಪದ ಕೆಲವೊಂದು ದೇವಸ್ಥಾನಗಳಲ್ಲಿ ಮಾತ್ರ ಇಂಥ ಮುಖಮಂಟಪವನ್ನು ಕಾಣಬಹುದಾಗಿದೆ. ಗರ್ಭಗುಡಿಯನ್ನು ಕೇರಳ ಶೈಲಿಯಲ್ಲಿ ಕೆಂಪು ಕಲ್ಲಿನಿಂದ ಕೆತ್ತಲಾಗಿದೆ. ಇಲ್ಲಿ ಯಾವುದೇ ರೀತಿಯ ಸಿಮೆಂಟನ್ನು ಬಳಸಿರುವುದಿಲ್ಲ. ವಿಶಿಷ್ಟ ಮಾದರಿಯಲ್ಲಿ ಕೆಂಪು ಕಲ್ಲಿನಿಂದ ಕೆತ್ತಿ ನಿರ್ಮಿಸಿರುವಂತಹ ಒಂದು ದೇವಾಲಯದ ಗರ್ಭಗುಡಿ ನೋಡಲು ನಯನ ಮನೋಹರವಾಗಿದೆ. ಸುಂದರವಾದ ಕೆತ್ತನೆಯನ್ನು ನಾವಿಲ್ಲಿ ಕಾಣಬಹುದಾಗಿದೆ. ಅದೇ ರೀತಿ ಗರ್ಭಗುಡಿಯ ಬಾಗಿಲುಗಳಲ್ಲಿ ವಿಶಿಷ್ಟ ರೀತಿಯ ಕೆತ್ತನೆಯನ್ನು ಕೆತ್ತಲಾಗಿದೆ. ಸುಂದರವಾದ ಕೆತ್ತನೆಗಳನ್ನು ಎರಡೂ ಬಾಗಿಲುಗಳಲ್ಲಿ ನಾವಿಲ್ಲಿ ಕಾಣಬಹುದಾಗಿದೆ. ಇದು ತೀರ್ಥ ಮಂಟಪ, ನಮಸ್ಕಾರ ಮಂಟಪ ಎಂದು ಕರೆಯುತ್ತಾರೆ. ವಾಸ್ತುವಿಗೆ ಯಾವುದೇ ರೀತಿಯ ಕುಂದು ಬಾರದಂತೆ ವಿಶಿಷ್ಟ ಶೈಲಿಯಲ್ಲಿ ಈ ತೀರ್ಥ ಮಂಟಪವನ್ನು ನಿರ್ಮಿಸಲಾಗಿದೆ.
ಸರಿಸುಮಾರು ಅಂದಾಜು 3 ಕೋಟಿ ರು ವೆಚ್ಚದಲ್ಲಿ ಜೀರ್ಣೋದ್ಧಾರ ಕೆಲಸ ಕಾರ್ಯಗಳು ಭರದಿಂದ ಸಾಗುತ್ತಿದೆ. ರಾಜಾಂಗಣಕ್ಕೆ ಗ್ರಾನೈಟ್ ಅಳವಡಿಕೆ ಹಾಗೂ ಶೀಟ್ ಅಳವಡಿಕೆ ಕೆಲಸ ಭರದಿಂದ ಸಾಗುತ್ತಿದೆ. ಹೊರಾಂಗಣ ಗೋಪುರದ ಕೆಲಸ ಕಾರ್ಯ ನಡೆಯುತ್ತಿದ್ದು, ಸುಮಾರು 35 ಲಕ್ಷ ರು ವೆಚ್ಚದಲ್ಲಿ ಹೊರಾಂಗಣ ಗೋಪುರ ಸುಂದರವಾಗಿ ನಿರ್ಮಾಣಗೊಳ್ಳುತ್ತಿದೆ. ಈ ದೇವಸ್ಥಾನದ ಬಲಗಡೆಗೆ ವಿಶಾಲವಾದ ಬಯಲು ಪ್ರದೇಶವಿದೆ.
ಈ ಶಾಂತದುರ್ಗ ದೇವಸ್ಥಾನ ಹಾಗೂ ಪರಿವಾರ ದೈವಸ್ಥಾನಗಳಿಗೆ ನೇರವಾದ ನಂಟು ಇರುವುದು ಈ ಗ್ರಾಮದ ಗುತ್ತುಚಾವಡಿ ಮನೆಗೆ. ಈ ಗುತ್ತುಚಾವಡಿ ಮನೆಯಿಂದ ಮಲರಾಯ ಹಾಗೂ ಹುಲಿಭೂತದ ಭಂಡಾರ ಮಾಡಕ್ಕೆ ತರುವುದು ಇಲ್ಲಿನ ಸಂಪ್ರದಾಯವಾಗಿದೆ. ದೇವಸ್ಥಾನದಿಂದ ಎಡಬದಿಗೆ ಸುಮಾರು 150 ಮೀಟರ್ನಷ್ಟು ದೂರದಲ್ಲಿರುವುದೇ ಈ ಗ್ರಾಮದ ಗುತ್ತು ಚಾವಡಿ ಮನೆ. ಸುಮಾರು 12 ಬಾರಿಕೆಗಳನ್ನು ಒಳಗೊಂಡಂತೆ ಈ ಗುತ್ತು ಚಾವಡಿಗೆ ತನ್ನದೇ ಆದ ಇತಿಹಾಸವಿದೆ. ಮಲರಾಯನ ಭಂಡಾರ ಇಲ್ಲಿರುವುದರಿಂದ ಮಲರಾಯ ಚಾವಡಿ ಎಂದು ಕರೆಯುತ್ತಾರೆ. ಕಾರಣಿಕದ ದೈವ ಮಲರಾಯನನ್ನು ತುಳುವಿನಲ್ಲಿ ಮಣ್ಣದ ದೈವ ಅಂತಲೂ ಕರೆಯುವ ವಾಡಿಕೆ ಇದೆ. ಕಳೆದ 15 ವರ್ಷಗಳಿಂದ ಜೀರ್ಣೋದ್ಧಾರ ಕೆಲಸ ನಡೆಯುತ್ತಿದ್ದು, ಇದೀಗ ಮುಕ್ತಾಯದ ಹಂತದಲ್ಲಿದ್ದು, ಇದೀಗ ಬ್ರಹ್ಮಕಲಶಕ್ಕೆ ಸಕಲವಾಗಿ ಸಿದ್ಧಗೊಳ್ತಾ ಇದೆ. ದಿವಂಗತ ಆನಾಜೆ ಗಣೇಶ್ ರೈ ಇವರ ಅಧ್ಯಕ್ಷತೆಯಲ್ಲಿ ಜೀರ್ಣೋದ್ಧಾರದ ಕೆಲಸ ಪ್ರಾರಂಭಗೊಂಡಿದ್ದು, ತದನಂತರ ದಿವಂಗತ ಕೃಷ್ಣಶೆಟ್ಟಿಯವರು ಒಂದು ಹಂತದವರೆಗೆ ಜೀರ್ಣೋದ್ಧಾರ ಕೆಲಸವನ್ನು ನಡೆಸಿಕೊಂಡು ಬಂದಿದ್ದಾರೆ. ಆದರೆ ಅವರ ಅನಿರೀಕ್ಷಿತ ಅಗಲುವಿಕೆಯಿಂದಾಗಿ ಕಂಗಾಲಾಗಿರುವ ಗ್ರಾಮಸ್ಥರಿಗೆ ಬೆನ್ನೆಲುಬಾಗಿ ನಿಂತು ಅಧ್ಯಕ್ಷತೆ ವಹಿಸಿ ಜೀರ್ಣೋದ್ಧಾರ ಕೆಲಸವನ್ನು ಇದೀಗ ಮುಂದುವರಿಸ್ತಾ ಬರುತ್ತಾ ಇರುವವರು ಶ್ರೀಯುತ ಪದ್ಮನಾಭ ಬೋರ್ಕರ್ ಬ್ರಹ್ಮರಗುಂಡ ಇವರು. ಇದಕ್ಕೆಲ್ಲ ಪೂರಕವಾಗಿ ಪ್ರೇರಕ ಶಕ್ತಿಯಾಗಿ ಗ್ರಾಮಸ್ಥರನ್ನು ಹುರಿದುಂಬಿಸಿ ಗ್ರಾಮಸ್ಥರಲ್ಲಿ ಬ್ರಹ್ಮಕಲಶದ ಆಶಾಕಿರಣವನ್ನು ಮೂಡಿಸಿ ಬ್ರಹ್ಮಕಲಶೋತ್ಸವದ ಅಧ್ಯಕ್ಷತೆಯನ್ನು ವಹಿಸಿ ಹಗಲಿರುಳು ದುಡಿಯುವ ಅಶೋಕ್ ಕುಮಾರ್ ರೈ ಕೋಡಿಂಬಾಡಿಯವರ ನಾಯಕತ್ವ ಗ್ರಾಮಸ್ಥರಲ್ಲಿ ಇದೀಗ ಹೊಸ ಉತ್ಸಾಹವನ್ನೇ ತುಂಬುತ್ತಾ ಇದೆ. ಇದರ ಜೊತೆಗೆ ಬ್ರಹ್ಮಕಲಶೋತ್ಸವದ ಕಾರ್ಯಾಧ್ಯಕ್ಷರಾಗಿ ಶ್ರೀಯುತ ಶಶಿಕುಮಾರ್ ರೈ ಬಾಲ್ಯೊಟ್ಟು ಇವರ ಮಾರ್ಗದರ್ಶನದಂತೆ ಬ್ರಹ್ಮಕಲಶೋತ್ಸವಕ್ಕೆ ಸಕಲ ಸಿದ್ಧತೆಗೊಳ್ತಾ ಇದೆ ಶ್ರೀ ಶಾಂತದುರ್ಗ ದೇವಸ್ಥಾನ ನಿಡ್ಪಳ್ಳಿ. ಇದೀಗ ಮಾರ್ಚ್ 8ರಿಂದ ಶ್ರೀ ಕ್ಷೇತ್ರದಲ್ಲಿ ಸಂಭ್ರಮದ ಉತ್ಸವ, ಸಂಭ್ರಮದ ಉತ್ಸವ ಬ್ರಹ್ಮಕಲಶೋತ್ಸವ.